ನಾವು ಎಲ್ಲರೂ ಹೋಗೋಣ. ಏ ನೀವು ದಯವಿಟ್ಟು ಹಿಂಸರಿ, ಯಾರು ನಿಲ್ಲಂಗಿಲ್ಲ ಇಲ್ಲಿ, ಯಾರು ಇಲ್ಲ. ವೀರಪ್ಪ, ನೀವೇ ಹಿಂಸರಿ, ಹಿಂಸರಿ ಎಲ್ಲಾರು. ಯಾವ ನೀವು ಹಿಂಸರಿ. ನಮಸ್ಕಾರ ಸರ್, ಕೊಡ್ರಿ ಸರಿ, ಹಾಕೊಂಡ್ರಿ ಸರಿ. ನೀವು ಹಿಂಸರಿ ಒಪ್ಪ ಎಲ್ಲಾರು, ನೀವು ಹಿಂಸರಿ ಮೇಡಮ್ಮ, ಕೊಂಡ್ರಿ ಸರ. ಬಿಚ್ಚಿ ನೀವು ಹಿಂಸರಿ ನೇತ್ರ ಹಾಕಿದೆ. ಎಲ್ಲರೂ ತಲೆದುಕೊಂಡಿರ್ಬೇಕು. ಸೈಡ್ ನಿಂತಾರ ಮುಂದೆ ದಯವಿಟ್ಟು ಎಲ್ಲರೂ. ಈಗ ನಮ್ಮ ಜಿಲ್ಲೆಯ ಸ್ಪೆಷಲ್ SP ಸಾಹೇಬರು ಬಂದರು, ಚಿಕ್ಕೋಡಿಯ AC ಸಾಹೇಬರು ಬಂದರು, ತಾಲೂಕಿನ ದಂಡಾಧಿಕಾರಿ ಬಂದರು, ಗೋಕಾಕದ CPI ಸಾಹೇಬರು, ಘಟಪ್ರಭಾ CPI ಸಾಹೇಬರು, PSI ಸಾಹೇಬರು, ಇನ್ನೊಬ್ಬರು PSI ಸಾಹೇಬರು, ಒಂದು 300 ಜನ ಪೊಲೀಸ್ ಸಿಬ್ಬಂದಿ ಅವರದಾರು. ಈಗ ಮಂತ್ರಿ ಅವರಲ್ಲಿ 2 ದಿವಸ ಟೈಮ್ ತಗೊಂಡು ಹೋಗಿದ್ದಾರೆ. ನೀವು ನಾಳೆ ಯಾವ ರಸ್ತೆ ಬಂದ್ ಮಾಡಬೇಡ್ರಿ ಅಂತೇಳಿ ಹೇಳಿದಾರೆ. ನಾವು ಸರ್ಕಾರಕ್ಕೆ ಮಾನ್ಯತೆ ಕೊಡ್ತಕ್ಕಂಥದ ಸಂವಿಧಾನದ ಕರ್ತವ್ಯ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ಮೂರನ್ನು ಪಾಲನೆ ಮಾಡ್ತಕ್ಕಂಥದ ಭಾರತದ ದೇಶದ ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಅದನ್ನ ನಾವು ಪಾಲನೆ ಮಾಡೋಣ. ಅದರ ಜೊತೆ ಜೊತೆಯಲ್ಲಿ ಇವತ್ತು ನಮ್ಮ AC ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಇವತ್ತು ನಮ್ಮ ವೇದಿಕೆ ಮೇಲೆ ಇರ್ಬೇಕು, ಇರ್ಬೇಕು ಬೇಡ. ಅವರು ರೈತರ ಮಕ್ಕಳದಾರಲ್ಲ ಮಂದ, ಈಗ ನಮಗ ಅವರು ಇರಬೇಕು. ಅದರ ಮಧ್ಯಸ್ಥಿಕೆಯನ್ನು ನಮ್ಮ SP ಸಾಹೇಬರು ವಹಿಸಬೇಕು. ನಿಮಗೆ ಊಟದ ವ್ಯವಸ್ಥೆ ಮಾಡ್ತು, ಗಾದಿ ವ್ಯವಸ್ಥೆ ಮಾಡ್ತು, ನಿಮ್ಮ ಜೊತೆ ಜೊತೆ ನಾವೆಲ್ಲರೂ ಮಲಗುತ್ತು ಸರ. ರೈತರ ಜೊತೆ ಇಡೀ ಸರ್ಕಾರ ಐತೆ ರೈತರ ಜೊತೆ. ಮೊದಲು ಮಂತ್ರಿ ನಾನು, ರೈತರ ಜೊತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಐತೆ, ರೈತರ ಜೊತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಐತೆ, ಕಂದಾಯ ಇಲಾಖೆ ಐತೆ. ಇದನ್ನ ಯಾಕೆ ಹೇಳಕ್ ಬಯಸ್ತೀನಪ್ಪ ಅಂತಂದ್ರ, ಅವರು ನಮ್ಮ ಜೊತೆ ಇದ್ರ ನಮಗೂ ಸ್ವಲ್ಪ ಏನಾಕೈತಪ್ಪ ಅಂದ್ರ ತಾಕತ್ ಬರ್ತೈತಿ. ಇಲ್ಲಂದ್ರ ರೋಡ್ ತುಂಬಾ ನಮ್ಮನ್ನ ನಾವ ಡಿಪಾರ್ಟ್ಮೆಂಟ್ ಓಡಾಡ್ದಾಗೈತಿ ಬಾಳೆ. ಅವ್ರು ಹಿಂಗಾಸಿ ಅಲ್ಲಿ ಹಿಡ್ಕೊಂಡ್ ಬರ್ತಾರ, ನಾವು ಹಿಂಗಾಸಿ ನಾವು ಓಡಾತು. ಹಿರಿಯ ಅಧಿಕಾರಿಗಳ ಜೊತೆ ಇದ್ರಂದ್ರ ನಾವ್ ಎಲ್ಲೂ ಹೋಗುದಿಲ್ಲ ಅಂತ ಹೇಳಕ್ ನಾ ಬಯಸ್ತೇನೆ ನಿಮ್ಮೆಲ್ಲರಿಗೂ. ಮತ್ ನೀವು ಹಂಡ್ರಪ್ಪ ಅಂದ್ರ ನಾ ಅಡ್ಡ ಮಕ್ಕೋತಿರೋ, ನಮ್ಮ ತಿಳಿದು ನೀವು ಹೋಗುವಂದ್ರ ಹೋಗ್ರಿ, ನಾವಂತಿ ಅಡ್ಡ ಮಕ್ಕಳವರ. ಈಗ ಸಭೆಯನ್ನು ಉದ್ದೇಶಿಸಿ ಅಡಿಷನಲ್ ನಮ್ಮ SP ಸಾಹೇಬರು ಮಾತಾಡಬೇಕು. ಆ ನಂತರ AC ಅವರು ಮಾತಾಡ್ತಾರೋ, ಆ ನಂತರ ತಹಸೀಲ್ದಾರ್ ಮಾತಾಡ್ತಾರೋ, ಆ ನಂತರ CPI ಮಾತಾಡ್ತಾರೋ, ಆ ನಂತರ PSI ಮಾತಾಡ್ತಾರೋ, ಲಾಸ್ಟ್ ನಾವು ಮಾತಾಡ್ತೋ. ನಾವು ಅವ್ರನ್ನ ಹೋಗಕಂತಿ ಬಿಡುದಿಲ್ಲ. ಎಲ್ಲರೂ ಶಾಂತಿ.
ಇಲ್ಲಿ ಸೇರಿರುವ ಗಣೇಶ್ ಇಡಿಗೇರವರ ನೇತೃತ್ವದ ಸಂಘ, ರೈತ ಸಂಘದ ಮತ್ತು ಕಬ್ಬು ಬೆಳೆಗಾರರ ಸಮಸ್ತ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ದೇಶಕ್ಕೆ ಅನ್ನ ನೀಡುವ ರೈತ ರಸ್ತೆಗೆ ಇಳಿದಿದ್ದಾರೆ ಅಂದ್ರೆ ಅವರೆಂದೂ ರಸ್ತೆಗೆ ಇಳಿಯುವಂತ ಜಾಯಮಾನದವರಲ್ಲ. ಅವರು ಹೊಲದಲ್ಲಿ ಶ್ರಮ ವಹಿಸಿ ಬೆಳೆ ಬೆಳೆದು ದೇಶಕ್ಕೆ ಸಾಕುವಂತ ರೈತ, ದೇಶವನ್ನು ಸಲುವಂತ ರೈತ ಇವತ್ತ ಕಷ್ಟದಿಂದ ತನ್ನ ಬೆಳೆಗೆ, ತಾನು ಸುರಿಸಿದ ಬೆವರಿಗೆ ಬೆಲೆ ಬೇಕು ಅಂತ ಹೇಳಿ ಇವತ್ತು ರೈತರು ರಸ್ತೆ ಮೇಲೆ ತಿರುಗಾಡ್ತಾ ಇದ್ದಾರೆ, ರಸ್ತೆ ಮೇಲೆ ನಿಂತಿದ್ದಾರೆ, ಉಪವಾಸ ಇದ್ದಾರೆ. ಇದರ ಜೊತೆಗೆ ನಾವುಗಳು ಸರ್ಕಾರದ ತರಫೆಯಿಂದ, ನಾವು ಪೊಲೀಸರು, ಕಂದಾಯ ಇಲಾಖೆಯಿಂದ DC, SP ಅವರು ನಿರಂತರವಾಗಿ ರೈತರಿಗೆ ಒಂದು ನ್ಯಾಯ ಕೊಡಿಸ್ಬೇಕು. ರೈತರ ಏನು ಕೂಗಿದೆಯಲ್ಲ, SP ಸಾಹೇಬರು ನಿಮ್ಮ ಕರೆಗೆ ಹೋಗೊಟ್ಟು ಅವರು ಸರ್ಕಾರದ ಜೊತೆಗೆ ಮತ್ತು ಕಬ್ಬು ನುರಿಸುವ ಕಾರ್ಖಾನೆಯ ಮಾಲೀಕರ ಜೊತೆಗೆ ನಿರಂತರ ಸಂಪರ್ಕ ಹೊಂದಿ ಒಂದು ಬೆಲೆ ನಿರ್ಧಾರ ಈಗಾಗಲೇ ಮಾಡಿದ್ದಾರೆ. ಅದಕ್ಕೆ ನಮ್ಮ ರೈತರು ಒಪ್ಪಿಲ್ಲ. ಅದು ಒಪ್ಪಲಾರ್ದಕ್ಕೇ ಈ ಹೋರಾಟ, ಚಳವಳಿ, ಸತ್ಯಾಗ್ರಹ ಮುಂದುವರೆದಿದೆ. ತಾವೆಲ್ಲರೂ ಸಾಕಷ್ಟು ಮಾಧ್ಯಮಗಳ ಮುಖಾಂತರ, ಟಿವಿ, ವಾಟ್ಸಪ್, ಮೊಬೈಲ್ದಲ್ಲಿ ಎಲ್ಲ ನಿರೀಕ್ಷಣೆ ಮಾಡ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಸರ್ಕಾರ ಏನ್ ನಿಮಗ ಆಶ್ವಾಸನೆ ಕೊಡ್ತಾ ಇದೆ, ಸರ್ಕಾರ ಏನ್ ಪ್ರಯತ್ನ ಮಾಡ್ತಾ ಇದೆ, ಸರ್ಕಾರ ಪ್ರತಿನಿಧಿಗಳು ಆಗಿ ಬರುವಂತ ಸಹಾಯ ಸಚಿವರು, ಅಧಿಕಾರಿಗಳು ಏನು ಪ್ರಯತ್ನ ನಡೆಸಿದ್ರೆ ನಿಮ್ಗೆಲ್ಲನೂ ಗೊತ್ತಿದೆ. ಇವತ್ತು ತಾವೆಲ್ಲರೂ ಈಗ ನೋಡಿದಿರಿ, ಸನ್ಮಾನ್ಯ ಸಕ್ಕರೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರು ಸರ್ಕಾರ ನಿಮ್ಮ ಸಲುವಾಗಿ ಸರ್ಕಾರದ ಮಟ್ಟದಲ್ಲಿ ನಿರಂತರ ಪ್ರಯತ್ನ ಮಾಡಿ ನಿಮಗೆ ಯೋಗ್ಯ ಬೆಲೆ ಕೊಡಿಸ್ಲಿಕ್ಕೆ ಅವರು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅದು ತಕ್ಷಣಕ್ಕೆ ನಾವು ಹೇಳೋದ ಕೂಡಲೇ ಆಗುವಂತ ಕೆಲಸ ಅಲ್ಲ. ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಈ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರೊಂದಿಗೆ ಚರ್ಚೆ ಮಾಡಿ ತಮ್ಮ ಬೇಡಿಕೆ ಅನುಗುಣವಾಗಿ ಒಂದು ಯೋಗ್ಯ ಬೆಲೆಗೆ ನಿರ್ಧಾರ ಮಾಡುವ ಸಲುವಾಗಿ ನಾಳೆ ಒಂದು ದಿವಸ ನೀವು ಯಾರು ರೈತರು, ನೀವೇನು ನಾಳೆಗೆ ರೈತ ಇದು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಬೇಕು, ರಾಷ್ಟ್ರೀಯ ಹೆದ್ದಾರಿ ಮ್ಯಾಗ ಹೋಗಿ ಚಳವಳಿ ಮಾಡಬೇಕು ಅಂತ ಏನಿದೆಲ್ಲ ಅದನ್ನ ಕೈ ಬಿಡ್ಲಿಕ್ಕೆ ವಿನಂತಿ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಅವರ ವಿನಂತಿಗೆ ಎಲ್ಲ ರೈತ ಬಾಂಧವರು ಮತ್ತು ರೈತ ಮುಖಂಡರು ಮತ್ತು ಸಂಘಟನೆಯ ಮುಖಂಡರು ಎಲ್ಲರೂ ಸ್ಪಂದಿಸಿ ನಾಳೆ ಮತ್ತು ನಾಡ್ದು 2 ದಿವಸ ನಾವು ರಾಷ್ಟ್ರೀಯ ಹೆದ್ದಾರಿಗೆ ಹೋಗುದಿಲ್ಲ. ನೀವೇನ್ ಬೆಲೆ ನಿರ್ಧಾರ ಮಾಡ್ತೀರಿ ಅದು ನಾವು ಯೋಗ್ಯವಾದ ನಮ್ಗೆ ಅನಿಸ್ತು ಅಂದ್ರೆ ನಾವು ನಮ್ಮ ಚಳವಳಿಯನ್ನು ಮುಕ್ತಾಯ ಮಾಡ್ತೀವಿ, ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಏನ್ ನಿರ್ಣಯ ತಗೋತೀವಿ ಅಂತ ನಾವು ನಿರ್ಣಯ ಮಾಡ್ತೀವಿ ಅಂತ ಅವ್ರು ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅಲ್ಲದೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಪ್ರತಿಯೊಂದು ಸಂಘಟನೆಯಿಂದ ಏನಿಲ್ಲಿ ಹೋರಾಟ ಮಾಡ್ತಾ ಇದ್ರಲ್ಲ, ಎಲ್ಲ ಸಂಘಟನೆಯಿಂದ 5 ಜನ ನಮ್ಮ ಜೊತೆ ಮಾತುಕತೆಗೆ ಬನ್ನಿ, ನಾವು ನಿಮ್ಮನ್ನು ಮುಂದೆ ಕುಂಡಿಸ್ಕೊಂಡೆ ಸಕ್ಕರೆ ಕಾರ್ಖಾನೆಯ ಮಾಲೀಕರೊಂದಿಗೆ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಮಾತುಕತೆ ಮಾಡಿಸೋಣ ಅಂತೇಳಿ ಒಂದು ಆಹ್ವಾನವನ್ನು ನೀಡಿದ್ದಾರೆ. ಆದ್ರೆ ರೈತ ಮುಖಂಡರಾದಂತ ಗಣೇಶ ಇಳಗೇರವರಾಗ್ಲಿ, ಅಲ್ಲಿ ಮತ್ತೆ ಅಲ್ಲಿ ಗುರ್ಲಾಪುರ ಕ್ರಾಸಲ್ಲಿ ಮಾಡ್ತಿರಂತ ಅಲ್ಲಿ ರೈತ ಮುಖಂಡರಾಗ್ಲಿ, ಅವರು ಒಂದು ನಾನು ಕೇಳಿದೆ ನಿಮಗೆ, ನಾವು ಯಾರು ಬರುದಿಲ್ಲ ಅಲ್ಲಿಗೆ, ಯೋಗ್ಯವಾದ ಬೆಲೆ ನೀವು ಅಲ್ಲಿ ಏನ್ ನಿರ್ಣಯ ತಗೋತೀರಿ ತೋರಿ, ಬಂದು ಇಲ್ಲೇ ಘೋಷಣೆ ಮಾಡಿ, ನಮಗೆ ಯೋಗ್ಯವಾದ್ರೆ ಅದನ್ನು ನಾವು ಮುಂದೆ ನಾವು ನಿರ್ಣಯ ಮಾಡ್ತೀವಿ, ಇಲ್ಲ ಅಂದ್ರೆ ಮುಂದುವರಿಸ್ತೀವಿ ಅಂತ ಅವ್ರು ಏನೋ ಒಂದು ಮಾತ್ರ ನಾನು ಕೇಳಲ್ಪಟ್ಟಿದ್ದೇನೆ. ಅದರಂತೆ ದಯವಿಟ್ಟು ನಾಳೆ ಮತ್ತು ನಾಡ್ದು ಯಾರೂ ರಾಷ್ಟ್ರೀಯ ಹೆದ್ದಾರಿ ಕಡೆಗೆ ಹೋಗಲಾರದೆ ಮತ್ತು ಯಾವುದೇ ರೀತಿಯಿಂದ ಚಳವಳಿಯ ಉಗ್ರ ರೂಪ ವಹಿಸಲಾರದೆ ಎಲ್ಲರಿಗೂ ಏನು ಶಾಂತ ರೀತಿಯಿಂದ ಇನ್ನು ನಿಮಗೆ ನಾನು ಅಭಿನಂದನೆ ಏನು ಸಲ್ಲಿಸ್ಬೇಕಂದ್ರೆ, ಇವತ್ತಿಗೆ 7ನೇ ದಿವಸ ನೀವು ಹೋರಾಟ ಮಾಡ್ತಾ ಇದ್ದೀರಿ. ಆದ್ರೆ ಎಲ್ಲರೂ ಎಲ್ಲ ನಮ್ಮದೇ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ರೈತರು, ಅಧಿಕಾರಿಗಳು ನಮ್ಮವರೇ, ನಮ್ಮ ಅಣ್ತಮ್ಮರ ಮಕ್ಕಳೇ. ಅಧಿಕಾರಿಗಳು ತೊಂದರೆ ಕೊಟ್ಟಿಲ್ಲ ನೀವು, ಮತ್ತು ಸಾರ್ವಜನಿಕರು ತೊಂದರೆ ಕೊಟ್ಟಿಲ್ಲ. ಎಲ್ಲರೂ ಶಾಂತಿ ರೀತಿ ಕಾಪಾಡ್ಕೊಂಡು ಬಂದ್ರೆ, ಇನ್ನೆರಡು ದಿವಸ ಶಾಂತಿ ರೀತಿ ಕಾಪಾಡ್ಕೊಂಡು ಬಂದ್ರ ನಿಮ್ಗ ನಿಮ್ಮ ಹೋರಾಟಕ್ಕೆ ತಕ್ಕ ಪ್ರತಿಫಲ, ನಿಮ್ಮ ಹೋರಾಟಕ್ಕೆ ತಕ್ಕ ಪ್ರತಿಫಲ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಇದೇ ಶಾಂತತೆನ ಒಂದೊಂದೆರಡು ದಿವಸ ಕಾಪಾಡ್ಕೊಂಡ್ರಂದ್ರ ನೀವು ಸಂಪೂರ್ಣ ಯಶಸ್ವಿ ಆಗ್ತೀರಿ ಅಂತ ಒಂದು ನನ್ನ ನಂಬಿಕೆ ಇದೆ. ನಿಮ್ಮ ಯಶಸ್ಸು, ನಿಮ್ಮ ಹೋರಾಟ ಯಶಸ್ವಿ ಆಗಲಿ ಅಂತ ನಾನು ಬಯಸ್ತೀನಿ. ಮತ್ತೆ ಇದೇ ಶಾಂತತೆ ನೀವೆಲ್ಲ ಕಾಪಾಡ್ಕೊಂಡು ಯಾವುದೇ ರೀತಿಯಿಂದ ರಸ್ತಾ ತಡೆ ಮಾಡೋದಾಗ್ಲಿ, ರಾಷ್ಟ್ರೀಯ ಹೆದ್ದಾರಿಗೆ ಹೋಗುದಾಗ್ಲಿ ದಯವಿಟ್ಟು ಮಾಡಬಾರ್ದು ಅಂತ ತಮ್ಮಲ್ಲಿ ವಿನಂತಿಸ್ಕೊಂಡಿದ್ದೀನಿ. ಮತ್ತು ಸರ್ಕಾರ ಏನ್ ತೀರ್ಮಾನ ಕೈಗೊಂಡದ್ರ ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು ಅಂತೇಳಿ ನಾನು ಹೇಳಿ ಒಂದೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಇವತ್ತು ಎಷ್ಟನೇ ದಿನ ರೀ? 7ನೇ ದಿನ. 7 ದಿನ ಏನ್ ಮಾಡ್ರಿ ಎಲ್ಲರೂ ಅಲ್ಲಿ? ಇನ್ನು 2 ದಿನ ಟೈಮಿಂಗ್ ತೆಗೆದ್ರು. ನಾವು ಇಲ್ಲಿ ರೈತರು ಏನಿಲ್ಲ, ನಾವು ನಾಳೆ ಹೆದ್ದಾರಿ ಬಂದ್ ಮಾಡೋರು. ನಮಗೂ CPI ಸಾಹೇಬ್ರು, PSI ಸಾಹೇಬ್ರು ನಾಳೆ ಹರಿವತ್ತಿನ ಮಟ್ಟ ನೀವು ಮುಂದೆ ಬಿಡುದಿಲ್ಲ ಅಂತೇಳಿ ನಮಗ ಮಾತು ಕೊಟ್ಟಾರು. ನಾವು ನಾಳೆ ಹೆದ್ದಾರಿ ಬಂದ್ ಮಾಡೋರಲ್ಲಿ.
ಏ ಅಂಕಿತ.
ಈಗ ನಮ್ಮ ಆಕ್ರೋಶದ ಗಂಟೆ ಹೊಡೆದೈತಿ, ಅದನ್ನು ನಾವು ಮಾತಾಡತ್ತು. ಈಗ ನಮ್ಮನ್ನ ಉದ್ದೇಶಿಸಿ ಶಾಂತಿ ರೀತಿಯಾಗಿ ಕಾನೂನನ್ನು ಸುವ್ಯವಸ್ಥಿತವಾಗಿ ಕಾಪಾಡಿಕೊಂಡು ಬಂದಿದ್ದಕ್ಕೆ 7 ದಿವಸ ನೀವು ಹೋರಾಟ ನಮ್ಮ ಡಿಪಾರ್ಟ್ಮೆಂಟ್ ಜೊತೆ ಸಂಧಾನ ಮಾಡಿದಿರಿ ಅಂತ ಹೇಳಿ ತಕ್ಷಣ ನಮ್ಮ ಅಡಿಷನಲ್ SP ಸಾಹೇಬರು ತುಂಬ ಹೃದಯದಿಂದ ನಮಗೆ ಮಾತಾಡೋದಕ್ಕೆ ವೇದಿಕೆ ಮುಖಾಂತರ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತ ಮಾಡೋಣ. ಯಾಕಪ್ಪ ಅಂತಂದ್ರೆ ನಾವು ಅಧಿಕಾರಿ ಆಯ್ತು, ರೈತರಾಯ್ತು, ಎಲ್ಲ ನಾವು ರೈತನ ಮಕ್ಕಳದು. ಅವರ ವ್ಯವಸ್ಥೆಯನ್ನು ಅವರ ಪಾಲನೆ ಮಾಡಿದ್ದಾರೆ. ನಮ್ಮ ಏನು ಶಾಂತಿಯುತವಾದಂಥ ನಮ್ಮ ಹೋರಾಟ ಐತಿ. ನಾವು ರೈತ ಕುಲದವ್ರು ಯಾವತ್ತಾದರೂ ಕ್ರಾಂತಿಕಾರಿ ಹೋರಾಟ ಮಾಡೋರಲ್ಲ, ಆದ್ರೆ ಅವ್ರಿಗೆ ಗೊತ್ತು ಐತಿ. ಅದಕ್ಕಾಗಿ ಅವರ ಭಾಳ ಚಂದವಾಗಿ ವಿಷಯ ಮಾರ್ಮಿಕವಾಗಿ ಈ ಒಂದು ಹೋರಾಟಕ್ಕ ಅಂತ್ಯ ಸಿಗ್ಲಿ, ರೈತ ಕುಲಕ್ಕೆ ಜಯ ಸಿಗ್ಲಿ ಅಂತ ಏಕೈಕ ವ್ಯಕ್ತಿ ಯಾರು ಮಾತಾಡ್ರಪ್ಪ ನಮ್ಮ ಹೆಸರು SP Saheb ಮಾತಾಡ್ರ ಅಂತ ಹೇಳಕ್ ಬಯಸ್ತಾರೋ. ಅದಕ್ಕಾಗಿ ಅವ್ರ ಮಾತಿನಂತೆ ನಮಗೆ ಜಯ ಆಗಲಿ, ಎಲ್ಲರೂ ಸಂತೋಷವಾಗಿರೋಣ. ಇನ್ನು ಮುಂದೆ ನಮ್ಮ ನೋಡೋ ಯಾಕೆ ನೋಡಕ್ಕಿಲ್ಲ ಯಾವ ಥರ ನಾವು ರೈತ ಕುಲ ಎಂಥವ್ರಪ್ಪ ಅಂತಂದ್ರ ಅಚ್ಚ ಕನ್ನಡದಾಗ ಹೇಳ್ತೀನೋ, ನಮ್ಮದ ಹಿರಿಬಳ್ಳಿ ಹಾಕಿತ್ತ ತಪ್ಪಲ ಸಾಯಲ ಸೇರಿಸಿ ನೆಲದ ಮೇಲೆ ಕಾಲಿಗೆ ಹೋಗೋ ಕುಲ ಯಾರಂದ್ರೆ ರೈತ ಕುಲ ಅಂತ ಹೇಳಕ್ ಬಯಸ್ತಾನೋ. ಅದಕ್ಕಾಗಿ ನಾವು ಯಾರಿಗೂ ಅನ್ಯತೆ ಬಯಸೋದಿಲ್ಲ.
ಈಗ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು, ತಹಸೀಲ್ದಾರ್ ಸಾಹೇಬ್ರು ಅವರು ನಿನ್ನ ಮೊನ್ನೆ ಮನವಿ ತಗೊಂಡು ಹೋಗ್ಯಾರು.